ಈ ಕಾಲ್ದಾಗ ಮದ್ವೆ ಆಗ್ಬೇಕಂದ್ರ ಒಂದ ಹುಡುಗಿ ಸಿಗುದು ಕಷ್ಟ ಐತಿ. ಅಂತಾದ್ರಾಗ ನನಗೆ ಇಬ್ಬಿಬ್ರು ಸಿಕ್ಕಾರಪ್ಪ. ಹಾ, ಇಬ್ರು ಹೆಂಟ್ಯಾರ ನನಗೆ. ಯಾ ಜನ್ಮದಾಗ ಏನು ಪುಣ್ಯ ಮಾಡಿದ್ನೋ ದೇವ್ರ, ಎರಡೆರಡು ಹೆಂಟ್ಯಾರ ಕೊಟ್ಟಿಯಲ್ಲಪ್ಪ. ಯಪ್ಪ ದೇವ್ರ, ಲವ್ you ಪಾ, ಲವ್ you. ನಾ ಹುಟ್ಟಿ ಸಾರ್ಥಕ ಆತಪ್ಪ, ನಾ ಹುಟ್ಟಿ ಸಾರ್ಥಕ ಆತ್ ನೋಡಪ್ಪ. ನಮಸ್ತೆ. ಏ ಬಂದ್ರಪ್ಪ ಬಂದ್ರೆ.
ಏ ಎಲ್ಲಿದ ನೀವು? ಲೇ ನಿಮ್ಮ ಅಪ್ಪ ಅದೇನು ಹೇಳಲೆ ಮ್ಯಾಲ?
ನೀ ಅನ್ನೋದ ಹೆದರೇ ಬಿಟ್ಟಣ.
ಅಲ್ಲಲ್ಲಿ ನಿನಗೊಂದು ಇಟಾರ ಗೊತ್ತಾಕತ್ತಿಲ್ಲ, ಹೆದರ್ ತಳಗೆ ಹೋಗೋದು. ಹೆದರಾಕ ಹೋಗ್ಬಾರ್ದಪ್ಪ, ಹಂಗೆಲ್ಲ ಹೆದರ್ಬಾರ್ದು ಹಂಗೆ.
ಅದು ಫಸ್ಟ್ ಟೈಮ್ ಅಲ್ಲ, ಅದಕ್ಕೆ ಅಷ್ಟು ಹೆದರಿಕೆ ಬರಾಕತೈತೆ ನನಗೆ.
ಹಂಗೆಲ್ಲ ಹೆದರಾಕ ಹೋಗ್ಬಾರ್ದ. ಲಡ್ಡು ಬಂದು ಬಾಯಾಗ ಬಿತ್ತ, ಅದು ಒಂದಲ್ಲ ಎರಡು.
ಹೆಂಗೆ ಮಾತಾಡಕತ್ತೀಯಪ್ಪ ನೀ? ಹಾ, ದೊಡ್ಡವ ಹಿಂಗೆಲ್ಲ ಮಾತಾಡ್ತಾರ ಲಡ್ಡು ಪಡ್ಡು ಅನ್ಕೋತ?
ಅಲ್ಲಲ್ಲಿ ಬಾಡ್ಯಾನ ಮಗನ, ನಾ ಇದ್ದದ್ದನ್ನ ಹೇಳಾಕತ್ತೇನೆ. ಎಲ್ಲರೂ ಒಂದೊಂದು ವಾಟೆ ಹಾಲು ಕುಡಿತಾರಲ್ಲ, ನೀ ಎರಡು ವಾಟೆ ಕುಡಿ, ಯಾಕಂದ್ರೆ ಇಬ್ರು ಅದಾರ.
ಎರಡು ವಾಟ್ಗೆ? ಹಾ, ಯಾಕೆ ಒಂದು ಚರ್ಗಿ, ಒಂದು 10 ಚರ್ಗಿ ಕುಡಿದು ಬಿಡ್ತಿದ್ನಲ್ಲ ಘಟ ಘಟ ಅಂಥೇಳಿ.
ಕುಡಿ ಎರಡು ವಾಟಿಗೆ. ಅಲ್ಲಿ ಮುಂದೆ ಕುಡಿಯೋದು ಐತೆ ಐತಿಲೇ. ಈಗ ನಾ ಎಷ್ಟು ಹೇಳ್ತೇನೆ ಅಷ್ಟು ಮಾಡ.
ಈಗ ಹೇಳಿದಿಲ್ಲ, ಈಗ ನಡೀತಿ ಇಲ್ಲಿ ಹೊರಗೆ. ಹ್ಞೂ.
ಆಯ್ತು ಲೇಪ, ಹೊಕ್ಕೇನೆ. ಹೇಳಾಕ್ ಬಂದಂಗ ಭಾಳ ಟಬರ್ ಮಾಡಾಕತ್ತಿ ಅಲ್ಲಿ ನೀ.
ಇಲ್ಲಪ್ಪ, ನೀ ಏನೇನೋ ಮಾತಾಡಕತ್ತೀಯಲ್ಲ, ಅದ್ರ ಸಂಬಂಧ ಹೇಳಿದ್ದೆ ನಾ ನಿನಗೆ.
ಆಯ್ತು ತಗೋ, ಹುಷಾರಿ.
ಇವ್ರು ಬರೋ ಮಟ್ಟ ಎಕ್ಸಸೈಸರ ಮಾಡ್ತೇನೆ, ಸ್ವಲ್ಪ ಶಕ್ತಿ ಬರ್ತೈತಿ.
ನಿಂದ್ರ ನಿಂದ್ರ, ನಾ ಹೋಗ್ತೀನಿ.
ಅಕ್ಕ, ನಾ ಹೊಂಟಿಲ್ಲ.
ನಾ ಹೋಗ್ತೀನಿ.
ಅಕ್ಕ, ನಾ ಫಸ್ಟ್ ಹೋಗ್ತೀನಿ.
ಇಲ್ಲೋ, ನಾ ಹೋಗ್ತೀನವ್ವ.
ಇಲ್ಲಿ ನೋಡ, ಇಬ್ರಿಗೂ ಜಗಳ ಬೇಡ. ಮೊದಲು ಕದ ಹಾಕೋನು, ಇಬ್ರು ಸೇರಿ ಒಮ್ಮೆ ಹೋಗೋಣ.
ಆಯ್ತು, ಹಂಗ ಕದ ಹಾಕ. ಲಗು ಲಗು.
ಅದು ಚಿಲ್ಕ ಹಾಕ್ರಿ, ಮತ್ತೆ ಯಾರ ಬಂದ್ಗಿದ್ದಾರ ಒಳಗೆ.
ಹೋರಿ, ಕದ ಹಾಕ.
ಅಕ್ಕ, ನೀನ ಹಾಕ್ಲಾ?
ನೀನು ಹಾಕಲ್ಲ.
ಅಕ್ಕ, ಪ್ಲೀಸ್, ನೀನ ಕದ ಹಾಕ.
ಪ್ಲೀಸ್, ನನ್ನ ಬಂಗಾರ ಎಲ್ಲ ನೀನು ಹಾಕ.
ನನ್ನ ಮುದ್ದಿನ ಅಕ್ಕ ಅಲ್ಲ ನೀನ?
ನನ್ನ ಮುದ್ದಿನ ತಂಗಿ ಎಲ್ಲ ನೀನು.
ಆಯ್ತು ಗೋ, ಇಬ್ರು ಸೇರಿ ಹಾಕೊಂಡ್ ಬಾಯ್ಗ.
ಹಾಂ, ಬಾ.
ಹೆಂಗ ನಗ್ತಾರ ನೋಡ್ರಿ ಇಬ್ರು ಅಂತ. ನೋಡ್ ದೋಸ್ತ, ನೀ ಬರೇ ಇನ್ನೂ ಹೆಣ್ಣು ಹುಡುಕುದ್ರಾಗ ಅದಿ, ನಂಗೆ ಯಾಡ್ಯಾಡ. ಹೆದರ್ಕೋಬ್ಯಾಡ್ರಿ, ಹಾಂ, ಹೆದರ್ಕೋಬ್ಯಾಡ್ರಿ, ಧೈರ್ಯವಾಗಿರ್ರಿ. ಹಾಂ ರೀ, ಹಾಂ ರೀ.
ರೀ, ಹಾಲು ತಗೋರಿ.
ರೀ, ಈ ಗ್ಲಾಸ್ ತಾನು ಹಾಲು ತಗೋರಿ.
ರೀ, ಫಸ್ಟ್ ಇದನ್ನ ತಗೋರಿ.
ರೀ, ಫಸ್ಟ್ ಈ ಗ್ಲಾಸ್ ಹಾಲು ಕುಡೀರಿ.
ಇದನ್ನ ತಗೋರಿ ಫಸ್ಟ್.
ರೀ, ಪ್ಲೀಸ್ ರೀ.
ಪ್ಲೀಸ್ ರೀ.
ಅಕ್ಕ, ಈ ಗ್ಲಾಸಿನ ಹಾಲು ಕುಡೀರಿ, ಸುಮ್ಮಿರ್ಲ.
ನಿನ್ಗಿಂತ ಮುಂಚೆ ಕಾಸು ಇಟ್ಟಕ್ಕಿ ತಗೊಂಬಂದಕ್ಕೆ ನಾನು ಹೋದಿಲ್ಲೋ.
ಅಕ್ಕ, ಇದಕ್ಕೂ ಜಗಳ ಮಾಡ್ತೀಯನ? ಪ್ಲೀಸ್ ಅಕ್ಕ, ಸುಮ್ಮಿರ.
ಪ್ಲೀಸ್, ನನ್ನ ಸಲುವಾಗಿ ರೀ, ಇದನ್ನ ಕುಡೀರಿ ಫಸ್ಟ್, ಪ್ಲೀಸ್ ರೀ.
ಯಾರ್ದ ಕುಡಿಲಿ ರೀ?
ಒಂದು ಕೆಲಸ ಮಾಡ್ರಿ, ಎರಡು ಗ್ಲಾಸಿನ ಹಾಲು ಒಮ್ಮೆ ಕುಡಿದ್ ಬಿಡ್ರಿ.
ಹಾಂ ರೀ,
ನೋಡ್ರಿ, ಈಗ ಹೇಳಕತ್ತೀನಿ, ಫಸ್ಟ್ ಏನಾರ ಆ ಗ್ಲಾಸಿಗೆ ಬಾಯ್ ಹಚ್ಚಿದ್ರ ಮುಂದ್ ಸರಿ ಇರಂಗಿಲ್ರಿ.
ಹಾಂ ರೀ,
ರೀ, ನೀ ಫಸ್ಟ್ ಈ ಗ್ಲಾಸಿನ ಹಾಲು ಕುಡೀರಿ,
ಅಕ್ಕ.
ಹಾಂ ರೀ,
ಇಲ್ಲ ಅಂದ್ರೆ ಇವತ್ತು ನಮ್ದು ಫಸ್ಟ್ ನೈಟು ನಡೆಯಂಗಿಲ್ಲ.
ಅಕ್ಕ, ಬ್ಲ್ಯಾಕ್ ಮೇಲ್ ಮಾಡತ್ತಿ?
ಇಲ್ಲ ತಗೋ, ಇಬ್ರದ್ದು ಹಾಲು ಕುಡಿ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
ರೀ, ಸಮ ಹಿಡ್ಕೊರಿ, ಅದು ಕೆಳಗಿಡೀರಿ.
ಕುಡೀರಿ, ಇದು ಕುಡೀರಿ, ಇದನ್ನ ಕುಡೀರಿ ಫಸ್ಟ್.
ಹ್ಞೂ, ಕುಡಿತೇನೆ ಬಿಡ್ರಿ,
ನಂದ
ಇದನ್ನ ಕುಡೀರಿ ಫಸ್ಟ್.
ಕುಡಿತೇನ್ರಿ, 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 ಇಬ್ರದು ಕುಡಿತೇನ್ರಿ. ಹಾಂ
ಅಕ್ಕ ಬಿಡಕ್ಕ, ಅವ್ರ ಫಸ್ಟ್ ನಂದ ಗ್ಲಾಸಿನ ಹಾಲು ಕುಡಿದ್ರು.
ಹೋಗ್ಲಿ ಬಿಡ, ನನ್ನ ತಂಗಿನಲ್ಲ, ಅಡ್ಜಸ್ಟ್ ಮಾಡ್ಕೋತೀನಿ ಸ್ವಲ್ಪ. ರೀ, ಮುಂದೇನ್ರಿ?
ಹಾಂ ರೀ, ಸಾಕ್ರಿ.
ಸಾಕ್ರಿ.
ಇನ್ ಸ್ವಲ್ಪ ಕುಡಿಬೇಕ್ರಿ.
ಏ ಸಾಕ್ರಿ, ಸಾಕ್ರಿ, ಏ ಸಾಕ್ರಿ, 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 ಸಾಕ್ರಿ.
ಕುಡೀರಿ. ಅಲ್ಲ, ನೀವು ಹಾಲು ಕುಡಿದ ಗಟ್ಟಿ ಆದ್ರಲ್ಲ.
ಹಾಂ ರೀ, ಇಟ್ಟು ಬಿಡ್ರಿ ಅಲ್ಲಿ ತಳಗ.
ಹಾ ರೀ.
ಹ್ಞೂ ರೀ.
ಬರಬ್ಬರಿ ಇಟ್ರಿ ಇಲ್ರಿ, ಕಾಜಿನ ಗ್ಲಾಸ್ ಅದಾವ್ರಿ, ನಮ್ಮ ಅವ್ವ ಬಡಿತಾಳ್ರಿ ಇಲ್ಲಾಂದ್ರೆ ಹೊಡೆದ್ರ.
ಹ್ಞೂ ರೀ, ಇಟ್ಟೇನ್ರಿ.
ಹಾಂ ಹಾಂ ರೀ, ಹಾಂ ರೀ.
ನಾನು ಇಟ್ಟೀನಿ.
ನಾ ಇದೊಂದು ಮಾತು ಕೇಳ್ಬೇಕ್ರಿ ನಾ ನಿಮ್ಗೆ.
ಹಾಂ ರೀ.
ಕೇಳ್ಬೇಕಂತ ಇತ್ರಿ, ಆದ್ರೆ ಮದ್ವೆ ಗದ್ದಲ್ದಾಗ ಕೇಳಾಕ ಆಗ್ಲಿಲ್ರಿ.
ನಮ್ಮಂತೆ ಕಂತದೇನು ಸಂಕೋಚ ಐತ್ರಿ, ಕೇಳಲ್ಲ.
ಹಾಂ ಕೇಳ್ತೇನ್ರಿ, ತಡ್ರಿ ತಡ್ರಿ ಒಂದು ನಿಮಿಷ.
ನಿಮಗೇನ ಬೇಕಂತ
ಹಿಂಗೆ ಗಡ್ಡ ಗಿಡ್ಡ ಮುಟ್ಟಾಕ ಹೋಗ್ಬೇಡ್ರಿ, ಹಿಂಗೆ ಕೆಬರ್ಸ್ತೈತ್ರಿ ಇಲ್ಲಿ ತಳಗ. ಅಲ್ರಿ, ನಾವು ನೋಡಾಕ ಬಂದಿದ್ದೆ ನಿಮ್ಮ ಅಕ್ಕಾರ್ಗಿರಿ. ಹ್ಞೂ, ನೀವು ನನ್ನ ಒಳಗೆ ಅಂಥದ್ದೇನು ನೋಡಿದ್ರಿ? ನೀವು ನನಗೆ ಇಷ್ಟಪಟ್ರಲ್ಲ, ಮದುವೆ ಆದ್ರೆ ಇವ್ರಿಗೆ ಹಾಕೇನಂತೇಳಿ ನಿಮ್ಮ ಅಪ್ಪಾರಿಗೆ ಹಠ ಮಾಡಾತಿದ್ದೀರಿ ನೀವು.
ಅದ್ರಿ ಏನು ಗೊತ್ತೇನ್ರಿ, ದಿನಾ ರಾತ್ರಿ ನನ್ನ ಕನ್ಸಿಗೆ ಒಬ್ಬ ರಾಜ್ಕುಮಾರ ಬರ್ತಾನ್ರಿ.
ಹಾಂ ರೀ, ಹಾಂ ರೀ,
ಅವ ಕುದುರೆ ಮ್ಯಾಲ ಬರ್ತಿರ್ತಾನ್ರಿ. ಫಸ್ಟ್ ಟೈಮ್ ನಾ ನಿಮಗೆ ನೋಡಿದ್ದೀನಿ ನೋಡ್ರಿ. ಯವ್ವಾ, ನನ್ನ ಕನ್ಸಿನ ರಾಜ್ಕುಮಾರ ನೀವಂತ ಗೊತ್ತಾತ್ರಿ.
ಹೌದ್ರಿ,
ಅದಕ್ಕೆ ನಮ್ಮ ಅಪ್ಪನ ಜೋಡ್ ಜಗಳ ಮಾಡ್ಕ್ಯಾರ ನಾ ಲಗ್ನ ಆದ್ರೆ ನಿಮ್ಗೆ ಹಾಕೇನಂತಕಾರ ಹೇಳ್ರಿ ಹೇಳಿದ್ದೀರಿ.
ಹಾಂ ರೀ, ಚಲೋ ಮಾಡಿದ್ರಿ. ಹಾಂ ರೀ,
ಅದ ಹಂಗಲ್ರಿ, ಸಣ್ಣಕ್ಕಿದ್ದಾಗಿಂದ ನಾ ಏನೋ ತಗೊಂಡ್ರೆ ನನಗೂ ಒಂದ್ ಬೇಕಾ ನನಗೂ ಒಂದ್ ಬೇಕಂತ ಜಗಳ ಮಾಡ್ತಿದ್ಲಿ ಆಕಿ. ಆಕಿಗ ನನ್ ಕಂಡ್ರೆ ಭಾಳ ಹೊಟ್ಟೆ ಕಿಚ್ಚರಿ. ಅದಕ್ಕ ನಿನ್ ಗಂಡಂಗ ಮದ್ವೆ ಆಕಿನ ಅಂತ ಹೇಳಿ ನಿಮ್ಗ ಮದುವೆ ಆಗ್ಬಿಟ್ಲು ರೀ ಆಕಿ. ನಾ ನಿಮ್ಗೆ ಎಷ್ಟು ಲವ್ ಮಾಡ್ತೀನಿ ಹೇಳ್ರಿ, ನೀವು
ಹೌದ್ರಿ.
ರೀ
ನಂಗ ಲವ್ ಮಾಡ್ಬೇಕ್ರಿ.
ಹಾಂ, ಇಬ್ರಿಗೂ ಪ್ರೀತಿ ಮಾಡ್ತೇನೆ ರೀ ಅಷ್ಟೇ.
ಇಲ್ರಿ, ಸುಳ್ಳು ಹೇಳದಲ್ರಿ.
ಆತಾತ್ರಿ,
ನಿಮಗೂ ಜಾಸ್ತಿ ಇಲ್ಲ, ಇವ್ರಿಗೂ ಜಾಸ್ತಿ ಇಲ್ಲ, ಇಬ್ರಿಗೂ ಸಮ ಸಮ.
ಆತ್ರಿ
ಕೇಳ್ರಿ ಇಲ್ಲಿ, ಕೇಳ್ರಿ.
ಹಾಂ ರೀ, ಹೇಳ್ರಿ.
ನನಗೆ ಒಂದು ಹಾಟ್ ಐತ್ರಿ, ಅರ್ಧ ನಿಮಗ್ರಿ, ಅರ್ಧ ಇವ್ರಿಗ್ರಿ, ಹೌದಿಲ್ರಿ?
ಹಾಂ ಆಯ್ತ್ರಿ.
ರೀ. ಇನ್ನೊಂದು ಕೇಳಿರಿ, ಮುಂದೇನ್ರಿ ಈಗ?
ಹಾಂ ರೀ, ಒಂದೇ ನಿಮಿಷ ತಡ್ರಿ,
ರೀ
ಅಲ್ರಿ, ಎಲ್ಲಿ ಹೊಂಟಿರಿ?
ತಡ್ರಿ, ಬಂದೆ ತಡ್ರಿ.
ರೀ ಈಗ ಬಂದಿರಿ, ಸುಮ್ ಕೂತಿದ್ರಿಲ್ಲ ಅವ್ರು.
ನಿನ್ನಿಂದ ಎಲ್ಲ ಹೋಗಿದ್ದು.
ಮತ್ ಮುಂದಿನಂತ ಕೇಳಿದಿ ನೀನು.
ಅಪ್ಪ ಓಯ್,
ಏನು ಲೇಪ ನಿಂದ?
ಅದ ಇಬ್ಬಿಬ್ಬರು ಅದಾರಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗಾಕತೈತಿ ನನಗೆ.
ಅಲ್ಲ ಲೇಪ, ಸಣ್ಣವೇನು ಲೇಪ ನೀ? ಅಟ್ ಮುಂದೆ ಇಟ್ರು ತಿಂತಿ, ಅಷ್ಟು ಗೊತ್ತಾಗೋದಿಲ್ಲ ನಿನಗೆ.
ಅಲ್ಲ,
ತಿಳ್ಕೊಳ್ಳೋಗ ನೀನೇ ಒಂದಿಟ
ನೀನ ಹೇಳಿಲ್ಲ ಏನಾರ ಗೊತ್ತಾಗ್ಲಿಲ್ಲ ಅಂದ್ರೆ ಕೇಳಲಿ ಅಂಥೇಳಿ.
ಅಷ್ಟ ಸೊನ್ನೆ ಸೊರ್ತಿ ಇರ್ತೈತಪ್ಪ ಅದ. ಅಲ್ಲ, ಹಿಂಗೆ ಬಕ್ಕೊಂಡನ್ ಬಂದು ಎಬ್ಸೋದೈತಿ ನೀನು, ಅದನ್ನು ಹೇಳ್ಬೇಕು ನಿನಗೆಲ್ಲಾನು. ಶಾಣೆ ಆಗ್ಬೇಕಪ್ಪ, ಸಣ್ಣವಲ್ಲ ನೀ.
ಆಯ್ತು, ಮಕ್ಕ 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 ಮಕ್ಕ.
ಎಲ್ಲಿಗೆ ಹೋಗಿದ್ರಿ?
ಇಲ್ಲೇ ಹೊರಗೆ ಹೋಗಿದ್ದೆ ರೀ ಸ್ವಲ್ಪ, ಅದ ಹೊಟ್ಯಾಗ ಸ್ವಲ್ಪ ಸಂಕಟ ಆಗತ್ತಿತ್ತು ರೀ, ಅದಕ್ಕೆ ಹೊರಗೆ ಚಂದ ಮಾಮಾಗ ನೋಡಾಕ ಹೋಗಿದ್ದೆ ರೀ. ಆಮೇಲೆ ಲಕ್ಷ್ಯ ಬಂತ್ರಿ, ಒಳಗೆ ಯಾರು ಚಂದ ಮಾಮ ಅದಾವ ಮತ್ತು ಹೊರಗಿಂದ ಏನು ನೋಡಪ್ಪ ಅಂತೇಳಿ ಒಳಗೆ ಬಂದಿರಿ ಓಡಿ.
ಹೌದ್ರಿ,
ಹಾಂ ರೀ, ನೀವು ನೋಡ್ರಿ ರೌಂಡ್ ಚಂದ ಮಾಮ ಅದೀರಿ, ಇದೈತಲ್ರಿ ಇದು ಕರೆ ತೆಳ್ಳಗೆ ಚಂದ ಮಾಮ ಐತಿರಿ ಇದು.
ನೀವು ಭಾಳ ಚಂದ ಮಾತಾಡ್ತೀರಿ. ಆದ್ರು
ಹಾಂ ರೀ,
ರೀ.
ಹಾಂ ರೀ.
ಸೇಬು ಹಣ್ಣು ತಿಂತೀರಿ?
ಸೇಬು ಹಣ್ಣ್ರಿ?
ಹಾಂ ರೀ.
ಬ್ಯಾಡ್ರಿ, ಸೇಬು ಹಣ್ಣು ಗಿಬು ಹಣ್ಣು ಬ್ಯಾಡ್ರಿ, ಹೊಟ್ಟೆ ತುಂಬೈತ್ರಿ, ಫುಲ್ ಆಗೈತ್ರಿ.
ಇಲ್ರಿ, ಒಂದೇ ತಗೋರಿ, ಒಂದು ಎರಡು ಪೀಸ್ ಕೊಡ್ತೀನಿ ರೀ.
ಬ್ಯಾಡ್ರಿ, ಹಾಲು ಕುಡ್ದೆ ಇಲ್ರಿ, ಅದು ಹೊಟ್ಟೆ ತುಂಬೈತ್ರಿ. ಕೊಡ್ರಿ, ಇರ್ಲಿ ನಡಿತೈತಿ.
ರೀ, ಹೆಂಗೈತ್ರಿ ಸೇಬೆ ಹಣ್ಣು?
ಚಲೋ ಐತ್ರಿ, ಸ್ವೀಟ್ ಐತ್ರಿ, ತಿಂತೀರಿ ನೀವು?
ಹ್ಞೂ.
ತಗೋರಿ, ತಿನ್ರಿ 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 ತಿನ್ರಿ, ಲಗು ತಿನ್ರಿ ಲಗು ತಿನ್ರಿ.
ಅಕ್ಕ ಅಕ್ಕ, ಇದಾಗೈತಿ, ಹೆಂಗೈತಿ?
ಒಂದೇ ನಿಮಿಷ ತಡ್ರಿ, ಬರ್ತೇನೆ.
ರೀ ರೀ,
ಎಲ್ಲಿ ಹೊಂಟ್ರಿ?
ತಡ್ರಿ, ಬರ್ತೇನೆ ತಡ್ರಿ, ಒಂದೇ ನಿಮಿಷ ತಡ್ರಿ, ಬರ್ತೇನೆ ತಡ್ರಿ.
ಎಲ್ಲಿ ಹೊಂಟಿರಿ? ಅಲ್ರಿ.
ಬರ್ರಿ.
ಎಷ್ಟು ಚಂದ ತಿನ್ನಾಕತ್ತಿದ್ರ ನಾ ಕೊಟ್ಟಿದ್ದು.
ಎಲ್ಲ ನಿನ್ ಸಲುವಾಗಿದ್ದು.
ನಿನ್ನಿಂದ ಆಗಿದ್ದೆಲ್ಲ.
ಅಪ್ಪ ಓಯ್,
ಏನು ಕಟ್ಸಾಕತ್ತಿಲ್ಲ ಯಪ್ಪ ನೀ?
ಮ್ಯಾಲೆ ಹೇಳಿ ಸ್ವಲ್ಪ.
ಅಲ್ಲ, ಏನು ನಿಂದು?
ಅವ್ರು ಒಬ್ರಿಗೊಬ್ರು ಜಗಳ ಆಡಾಕತ್ತಾರ, ನನಗೇನು ತಿಳಿವಲ್ತ. ಏನಾರ ತಿಳಿಲಿಲ್ಲ ಅಂದ್ರೆ ನೀನ ಕೇಳಂಗಿಲ್ಲ ನನಗೆ.
ಕೇಳಂದ್ರೆ ಅಷ್ಟ ಸೊನ್ನೆ ಸೊರ್ತಿ ಇರ್ತೈತಿ ಅದು. ಹಂಗ ಕೇಳಿದ್ರೆ ನನಗೇನು ಮಕ್ಕೊಂದೆ ಬೇಡ ಅಂದೆ ಮಕ್ಕಳಾಗ ಅಷ್ಟು ಗೊತ್ತಾಗೋಲ್ಲ. ತೀರ್ತಿದ್ದಿಲ್ಲ ನಿನಗೆ? ನಡಿ ಹೋಗ. ಮಕ್ಕಳಂದೆ ಬೇಡ ಅಂದೆ ನನಗೆ, ಬರೀ ಇದನ್ನ ಮಾಡಂದೆ. ಏನು ಲೇ, ಎಷ್ಟು ಹೇಳ್ಬೇಕು ನಿನಗೆ?
ಯಾ ಪರಿ ಹೊಡೆದ್ ನೋವು ಬಾಡೆ ನಮಗ, ಬೆನ್ನಿಗೆ ಕೊಟ್ಟ ಜಪ್ಪ ಜಪ್ಪ ಅಂತೇಳಿ. ಚಾಲು ಮಾಡೋಣ್ರಿ,
ಹ್ಞೂ ರೀ.
ಬರ್ರಿ ಮತ್ತೆ.
ಏನಾತ್ಲಿ?
ಎದಕ್ಕೆ ಹೊಯ್ಕೊಳಕತ್ತಿ ಹಂಗ?
ಯಾಕೋ ಮರ, ಏನಾತ್ ನಿನಗೆ?
ಅಯ್ಯೋ ಕನಸ ಇದು, ಇದ್ರ ಅವನ
ಅಲ್ಲಿ ರಾತ್ರಿ 3 ಗಂಟೆ ಆತ್ಲಿ, ಎಂತ ಕನಸು ಕಾಣತಿಲ್ಲ ನೀ? ನಿದ್ದೆದು ಮಾಡಕ್ ಬಿಡ್ಲಿ. PG ಮಾಲಕ್ ಬಂದ್ ನಮ್ಮ ಹೆಸರು ಹೋಗ್ಕೋಬೇಕನ? ಪ್ರೀತಿ ಮಾಡ್ತಾನ ನೋಡ ಅವ್ನು ಚಂದಾಗ.
ದೋಸ್ತ, ಕನಸ್ನ್ಯಾಗ ಇಬ್ಬಿಬ್ರು ಹೆಂಡ್ತ್ಯಾರ ಇದ್ರಲ್ಲಿ ಫಸ್ಟ್ ನೈಟ್ ಮಾಡಾಕತ್ತಿದ್ದಲ್ಲಿ.
ಹಾ ಹಾ,
ಇದ್ರ ಅವನು ಫಸ್ಟ್ ನೈಟ್ ಮುಗ್ದಾಗರ ಎಚ್ಚರ ಆಗಿಲ್ಲ ನೋಡ್ ನನ್ಗೆ. ನಡಕ ಎಚ್ಚರ ಆತಲ್ಲೋ ಬಾಡ್ಯಾನ ಮಗಂದ, ದಿನ ಹಿಂಗ ಆಕೇತ ಸೊಳೆ ಮಗಂದ.
ಏ ಮಕ್ಕಳೇ, ನಾಳೆ ಎಕ್ಸಾಮ್ ಅದಾವ.
ಏನ್ ಕನಸಿಂತ ನೀವ
ದೋಸ್ತ.
ಅಲ್ಲಿ ಮಕ್ಕಳೇ ನೀನೆ. ಆಮ್ಯಾಗ ನೋಡು ಮತ್ತೆ ಕನಸ್ನಾಗ ನಮ್ಗೇನಾರ ಮಾಡ್ಗಿಡಿ ಮಗನ ನೀನೆ. ಮೊದ್ಲ 3 ಮಂದಿ ಐತೇನು.
ಎಷ್ಟು ಚಂದ ಫಸ್ಟ್ ನೈಟ್ ಮುಗ್ದಾಗ್ರ ಎಚ್ಚರ ಆಗಿಲ್ಲ ನೋಡಪ್ಪ. ಇದ್ರ ಅವನು ದಿನ ಹಿಂಗೆ ಆಕೈತಿ ದೋಸ್ತ.
ಏ ಏ ಎಬಿಸ್ ಕಳ್ಸ್ರಲ್ಲ ಅವಂಗ, ಏನೇನ ಮಾಡಾಕತ್ತ ನೀವು?
ಮತ್ತೇನಾತ್ಲೇಪ? ಏನ್ ಮಾಡಿದ ಅವ?
ಏ ನಡಿಲೇ ನೀ.
ಎಷ್ಟು ತ್ರಾಸ ಕೊಡ್ತಿಲ್ಲ ನೀನೆ? ಏನ್ ಮಾಡಿದಲ್ಲ ಅವ?
ಏನಿಲ್ ತೋಲೇಪ, ಮಕ್ಕೋನಿ.
ರಾತ್ರಿ 3 ಗಂಟೆ ಆದ್ರೂ ಏನ್ಲಿ ಅವ್ನ್ ಕಿರಿಕಿರಿ?